ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್, Ajit Zone ಪ್ರೈವೇಟ್ ಲಿಮಿಟೆಡ್ರಿಂದ. ಸಂಧಿಯಲ್ಲಿ ನೋಡ್ತಾ ಇದ್ದೀರಾ, full on parcelling to parcelling ಹೋಗ್ತಾ ಇದೆ. ಈ ಕಡೆ ಆ ಕಡೆ ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಾ, ಬರೀ ಪ್ಯಾಕಿಂಗ್ ನಡೀತಾ ಇದ್ದಾವೆ. ಆ ಸೀಸನ್ನಲ್ಲಿ ಜನ ಹೇಳ್ತಾ ಇದ್ದಾರೆ ಬಿಸ್ನೆಸ್ ಇಲ್ಲ, ಆಷಾಢ ಮಾಸಲ್ಲಿ ಬಿಸ್ನೆಸ್ ಇಲ್ಲ. ಬಟ್ ಅಜಿತ್ ಝೋನ್ದು ವ್ಯಾಪಾರ ನೀವು ನೋಡ್ತಾ ಇದ್ದೀರಾ, ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ನೀವು ನೋಡ್ತಾ ಇದ್ದೀರಾ, ಬಾರ್ಕೋಡ್ ಜೊತೆಗೆ single single customer quantity order ಕೊಟ್ಬಿಟ್ಟು ಆ ಥರ ಹೋಗ್ತಾ ಇದ್ದಾವೆ. ಅದು ದುಪ್ಪಟ್ಟಾಸಲ್ಲಿ ಆಗಿದೆ, ಆ ಥರ ಪ್ಯಾಟರ್ನ್ ಹೆವಿ ಡಿಮಾಂಡಿಂದ ಹೋಗ್ತಾ ಇದ್ದಾವೆ. ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಆಲ್ ಓವರ್ ಕಾನ್ಸೆಪ್ಟ್ ಮತ್ತು ಸೆಗ್ಮೆಂಟಲ್ಲಿ ರೆಡಿ ಇದ್ದಾವೆ. ಅದು ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಯಾರಿಗೆ ಪರ್ಚೇಸಿಂಗ್ ಇದ್ದಾವೆ, ನೀವು ಆರಾಮಾಗಿ ಸೂರತ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಆ ಥರ ಆರ್ಟಿಕಲ್, ಆ ಥರ ಕಾನ್ಸೆಪ್ಟ್ ನಾನು ಸೆಟ್ ಮಾಡಿದ್ದೀನಿ, ವೆರೈಟಿಗಳು ಮೇಂಟೈನ್ ಮಾಡಿದ್ದೀನಿ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ಆರ್ಟಿಕಲ್ಗಳು ಬಂದಿದೆ ಅದು ಎಲ್ಲ ಪ್ಯಾಟರ್ನ್ಸ್ಗಳು ತಂದಿದ್ದೀನಿ. ಒಂದು ಮೈಂಡಲ್ಲಿ ಇಟ್ಕೊಳ್ಳಿ, ಅಜಿತ್ ಝೋನ್ ಬರೀ ಸಾಡಿ, ಸೂಟ್, ಲೆಗಿನ್ಸ್ ಜೆಗಿನ್ಸ್, ಕುರ್ತಿ ಇಲ್ಲ, ವುಮನ್ಸ್ದು 100 ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. ಆಲ್ ಓವರ್ ಇಂಡಿಯಾ ಅಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. 8% ಟೈಮ್ ನಾನು 32 ಕಂಟ್ರೀಸಲ್ಲಿ ನಾನು 8% ಟೈಮ್ ಸಪ್ಲೈ ಮಾಡ್ತಾ ಇದ್ದೀನಿ. ಎಕ್ಸ್ಪೋರ್ಟ್ ಲೈಸೆನ್ಸ್ ಕೂಡ ಯಾರಿಗೆ ಬೇಕಾಗಿದೆ ಆರಾಮಾಗಿ ನಿಮಗೆ ಬಂದು ಸಿಗ್ಬಿಡುತ್ತೆ. ಕಾನ್ಸೆಪ್ಟ್, ಡಿಸೈನ್ಸ್ಗಳು, ಕ್ವಾಲಿಟಿಗಳು ನೋಡ್ತಾ ಇದ್ದೀರಾ, ಆ ಥರ ಪ್ಯೂರ್ ಚಿಕನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಬಂದುಬಿಟ್ಟಿದೆ. ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬರ್ತಾನೆ ಇರುತ್ತೆ, ಆ ವೆರೈಟಿ ನಾನು ನಿಮಗೆ ಆ ವಿಡಿಯೋಲ್ಲಿ ನಾನು ಸಿಂಪಲಾಗೆ ತೋರಿಸ್ತೀನಿ. ಬಟ್ ಕಾನ್ಸೆಪ್ಟ್ ಏನೇನಿದ್ದಾವೆ, ವೆರೈಟಿ ಏನೇನಿದ್ದಾವೆ, ಆರ್ಟಿಕಲ್ಗಳು ಏನೇನಿದ್ದಾವೆ, ಅದು ಎಲ್ಲ ಪ್ಯಾಟರ್ನ್ಸ್ಗಳು ನಾನು ಶೋ ಮಾಡ್ತಾ ಇದ್ದೀನಿ ನಿಮಗೆ. ನ್ಯೂ ಕಾನ್ಸೆಪ್ಟಲ್ಲಿ ಏನು ವೆರೈಟಿ ಬರುತ್ತೆ ಅದು ಅಜಿತ್ ಝೋನ್ ನಿಮಗೋಸ್ಕರ ತಂದಿರ್ತಾರೆ. ಆ ಥರ ಡಿಸೈನ್ಸ್, ಆ ಥರ ಹ್ಯಾಂಡ್ ವರ್ಕಲ್ಲಿ ಪ್ಯೂರ್ ಬೇಸಸ್ ಮೇಲೆ ಆರ್ಟಿಕಲ್ಗಳು, ಪ್ಯೂರ್ ಕಾಟನಲ್ಲಿ ಆರ್ಟಿಕಲ್ಗಳು, ಆ ಥರ ಜರಿ ವರ್ಕ್, ಡೈಮಂಡ್ ವರ್ಕ್ ಮತ್ತು ಕಾಟನ್ ಬೇಸ್ ಮೇಲೆ ಸಮ್ಮರ್ ಸೀಸನ್ನಲ್ಲಿ ಇನ್ನೂ ಬಾಕಿ ಇದ್ದಾವೆ. ಜನ ಹೇಳ್ತಾ ಇದ್ದಾರೆ ಸಮ್ಮರ್ ಸೀಸನ್ ಹೋಗ್ಬಿಟ್ಟಿದೆ, ಬಟ್ ಅಜಿತ್ ಝೋನ್ ಹೇಳ್ತಾ ಇದ್ದಾರೆ ಇನ್ನೂ ಸಮ್ಮರ್ ಸೀಸನ್ ರನ್ನಿಂಗ್ ಇದ್ದಾವೆ. ಆ ಥರ ವೆರೈಟಿ ನಿಮಗೆ ಪ್ಯೂರ್ ಕಾಟನ್ ಬೇಸ್ ಮೇಲೆ ಚಿಕನ್ಕಾರಿ ಲಖನವಿ ವಿತ್ ಹ್ಯಾಂಡ್ ವರ್ಕಲ್ಲಿ ಡಿಸೈನರ್ ಆರ್ಟಿಕಲ್ಗಳು ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೀವು ಸೂರತ್ಗೆ ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಬೋದು. ಆ ಥರ ಆರ್ಟಿಕಲ್ ಹೆವಿ ದುಪಟ್ಟ ಜೊತೆಗೆ ಫುಲ್ ಪ್ರಿಂಟೆಡ್ ಪಾಕಿಸ್ತಾನಿ ಪ್ರಿಂಟೆಡ್ ದುಪಟ್ಟ ಜೊತೆಗೆ ಆರ್ಟಿಕಲ್ಗಳು ಬಂದುಬಿಟ್ಟಿದೆ. ಆ ಥರ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಡಿಮಾಂಡಿಂದ ನಡೀತಾ ಇದ್ದಾವೆ. ಆ ಥರ heavy bottom pure cotton base ಮೇಲೆ ವಿತ್ ಎಂಬ್ರಾಯ್ಡ್ರಿ ವರ್ಕ್ ಬಾಟಮಲ್ಲಿನೂ ಕೂಡ ನಿಮಗೆ ಡಿಸೈನ್ ಸಿಗುತ್ತೆ. ಆ ಥರ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಪ್ಯೂರ್ ಮಲ್ ಚಂದೇರಿ ಕಾಟನ್ ಮೇಲೆ ಯಾರಿಗೆ ಬೇಕಾಗಿದೆ ಅದು ಅಜಿತ್ ಝೋನ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಮೈಂಡಲ್ಲಿ ಒಂದು ಸೆಗ್ಮೆಂಟ್ ಫಿಟ್ ಮಾಡಿಬಿಡಿ, ರೇಂಜ್, ವೆರೈಟಿ, ಕ್ವಾಲಿಟಿ. ಅಜಿತ್ ಝೋನ್ದು ಯಾವುದು ನೀವು ಪ್ರಾಡಕ್ಟ್ ತಗೊಳ್ತೀರಾ 101% ಗ್ಯಾರಂಟಿ ಜೊತೆಗೆ ಆರ್ಟಿಕಲ್ಗಳು ಸಿಗುತ್ತೆ. New concept, new variety, trendable ಆರ್ಟಿಕಲ್ಗಳು ನಿಮಗೆ ಸಪ್ಲೈಗೆ ಅಜಿತ್ ಝೋನ್ ರೆಡಿ ಇರುತ್ತೆ. ನೀವು ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಅಜಿತ್ ಝೋನ್ ಫ್ರೆಂಚೈಸಿ ಕೂಡ ಕೊಡ್ತಾ ಇದ್ದಾರೆ. ಅಜಿತ್ ಝೋನ್ ಕಾರ್ಡ್ಸಲ್ಲಿನೇ ಸಕ್ಸೆಸಿಂಗ್ ಪ್ರೊಸೆಸಲ್ಲಿ ಇದ್ದಾವೆ. ಆ ಥರ ಕಂಪನಿ ಜೊತೆಗೆ ನೀವು ಬಂದು ಡೀಲ್ ಮಾಡ್ತೀರಾ ಅಂದರೆ ನೀವು ನಿಮಗೆ ನೋಡಿ ಎಷ್ಟು ಬೆನಿಫಿಟ್ ಆರ್ಟಿಕಲ್ಗಳು ಸಿಗುತ್ತೆ, ಏನು ಕಾನ್ಸೆಪ್ಟಲ್ಲಿ ಬರುತ್ತೆ, ಏನು ಡಿಸೈನ್ಸ್ಗಳು ಸಿಗುತ್ತೆ. ಪಾರ್ಟಿ ವೇರ್ ಸೆಗ್ಮೆಂಟಲ್ಲಿ ಸರಾರ, ಗರಾರ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, ನೆಕ್ಸ್ಟ್ ಕಾನ್ಸೆಪ್ಟಲ್ಲಿ ನೀವು ಆರಾಮಾಗಿ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆ ಥರ ಬುಟಿಕ್ ಟೇಸ್ಟ್, ಬುಟಿಕ್ ಯೂನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಪರ್ಚೇಸಿಂಗ್ ಇದ್ದಾವೆ, ನೀವು ಆರಾಮಾಗಿ ಸೂರತ್ ಬನ್ನಿ, ಪರ್ಚೇಸಿಂಗ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ. ವೆರೈಟಿ ಮೇಂಟೈನ್ ಮಾಡಿ, ಏನು ಕಾನ್ಸೆಪ್ಟಲ್ಲಿ ವೆರೈಟಿ ಬೇಕಾಗಿದೆ ಅದು ಎಲ್ಲ ಪ್ರಾಡಕ್ಟ್ಸ್ಗಳು ಡಿಟೇಲಿಂಗಿಂದ ನಿಮಗೆ ಅಜಿತ್ ಝೋನ್ ಶೋ ಮಾಡ್ತಾರೆ. ಯಾಕೆ ಆ ಥರ ಪಾರ್ಟಿ ವೇರ್ ಆರ್ಟಿಕಲ್ಗಳು ನಿಮಗೆ only for minor range 799 ರುಪೀಸಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಆಗುತ್ತೆ. ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಅದಕ್ಕೆಯಿಂದ ಮೇನ್ ಗೆಟಪ್ ಆ ಪೀಸ್ದು ಏನಿದೆ ಗೊತ್ತಾ ನಿಮಗೆ? ಬಾಟಮ್ ಪ್ಲಾಜೋ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಪ್ಲಾಜೋ ಅಲ್ಲಿ all over work, heavy designer concept, heavy ವೆರೈಟಿಯಲ್ಲಿ ಪೀಸಸ್ಗಳು available ಇದ್ದಾವೆ. ನ್ಯೂ ಪ್ಯಾಟರ್ನ್, ನ್ಯೂ ಡಿಸೈನ್ಸ್ಗಳು, ವೆರೈಟಿ ಜೊತೆಗೆ ನಿಮಗೆ ಯಾರಿಗೆ ಬೇಕಾಗಿದೆ, ಆರಾಮಾಗಿ ನೀವು ಅಜಿತ್ ಝೋನ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ನೀವು ವೆರೈಟಿ ವೈಸ್ ಕಾನ್ಸೆಪ್ಟ್ ಮೈಂಡಲ್ಲಿ ಆಗಲಿ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.